ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನವಲಗುಂದ ವಿವಿಧ ರೈತರ ಜ್ವಲಂತ ಸಮಸ್ಯೆಗಳನ್ನು ರೂಪಿಸುವ ಸಲುವಾಗಿ ಇಲ್ಲಿಯವರೆಗೆ ಹೋರಾಟದಲ್ಲಿ ಹುತಾತ್ಮರಾದ ಎಲ್ಲ ಹುತಾತ್ಮರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಬಯಲು ಜಾಗದಲ್ಲಿ ಹಾಕಿರುವ ರೈತ ಸಂಘದ ನಾಮಫಲಕಕ್ಕೆ ತೆಂಗಿನ ಗರಿ ಕಟ್ಟಿ, ನಾಮಫಲಕಕ್ಕೆ ಹೂವಿನ ಮಾಲೆ ಹಾಕಿ ಪುಷ್ಪಾರ್ಚನೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸಿ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ಸಭೆ ಸಮಾರಂಭವನ್ನ ತಿಮ್ಮಾಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕಳಸಾ ಬಂಡೂರಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಇದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬ್ರಿಯವರು ಮಾತನಾಡಿದರು. ವರದಿ ಫಯಾಜ್ ತೇಲಿ, ವಿವ ನ್ಯೂಸ್ ಕನ್ನಡ.
ಗ್ರಾಮ ಘಟಕ ತಿಮ್ಮಾಪುರ ಹಾಗೂ ತಿಮ್ಮಾಪುರ ಗ್ರಾಮದ ಎಲ್ಲ ರೈತರ ಸಂಯುಕ್ತ ಆಶ್ರಯದಲ್ಲಿ ಇಂದು ನಮ್ಮ ತಿಮ್ಮಾಪುರ ಗ್ರಾಮದಲ್ಲಿ ಕರ್ನಾಟಕ ಬಂಡಾಯವೆತ್ತಂತ ನವಲಗುಂದ ಹಾಗೂ ನರಗುಂದ ತಾಲೂಕಿನ ತಾಲೂಕಿನಲ್ಲಿ ವೀರ ಮರಣವನ್ನು ಅಪ್ಪಿದಂತ ರೈತರ ಸ್ಮರಣಾರ್ಥಕವಾಗಿ ಇಂದು ನಾವು ತಿಮ್ಮಾಪುರ ಗ್ರಾಮದಲ್ಲಿ ರೈತ ಹುತಾತ್ಮ ದಿನಾಚರಣೆಯನ್ನು ಎಲ್ಲ ನಮ್ಮ ರೈತ ಸಂಘದ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಇಂದು ಆ ಹುತಾತ್ಮರನ್ನು ಸ್ಮರಣೆ ಮಾಡುವುದಕ್ಕೋಸ್ಕರ ಒಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ನಾಮಫಲಕದ ಮುಂದೆ ನಾವು ಒಂದು ಆ, ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರಕಾರ ಎಲ್ಲ ನಮ್ಮ ರೈತ ಬಾಂಧವರು ಬಂದು ಆ ವೀರ ಮರಣವನ್ನು ಅಪ್ಪಿದಂತ ರೈತರಿಗೆ ಇದು ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುವುದಕ್ಕೋಸ್ಕರ ಈ ಎಲ್ಲ ನಮ್ಮ ರೈತ ಬಾಂಧವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ನರಗುಂದ ಮತ್ತು ನವಲಗುಂದ ಬಂಡಾಯದ ಗೋಲಿಬಾರಿನಲ್ಲಿ ಸಾವನ್ನಪ್ಪಿದಂತ ನಮ್ಮ ವೀರ ರೈತರಿಗೆ ಇವತ್ತೊಂದು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒಂದು ಶೋಕ ಆ, ದಿನವನ್ನಾಗಿ ಆಚರಣೆ ಮಾಡುವುದರ ಮೂಲಕ ಇಂದು ಎಲ್ಲ ರಾಜ್ಯಾದ್ಯಂತ ನರಗುಂದ ಮತ್ತು ನವಲಗುಂದದಲ್ಲಿ ಒಂದು ವೀರಗಲ್ಲು ಅವರ ಸ್ಮರಣಾರ್ಥಕವಾಗಿ ನಿರ್ಮಿಸಿದಂತ ವೀರಗಲ್ಲಿನಲ್ಲಿ ಒಂದು ಬೃಹತ್ ಇವತ್ತು ಆ ಸಮಾವೇಶ ಮತ್ತು ಅವರನ್ನು ಸ್ಮರಿಸ ಸ್ಮರಿಸುವಗೋಸ್ಕರ ಅಲ್ಲಲ್ಲಿ ಎಲ್ಲಾ ಈ ಸ್ಮರಣಾರ್ಥ ಕಾರ್ಯಕ್ರಮಗಳು ನಡೆಯ ನಡೀತಾ ಇದ್ದು, ಅದರ ಪರವಾಗಿ ನಾವು ತಿಮ್ಮಾಪುರ ಗ್ರಾಮದಲ್ಲಿ ಇಂದು ಅವರನ್ನು ಸ್ಮರಿಸುವುದರ ಮೂಲಕ ಆ ರೈತ ಹುತಾತ್ಮರ ಆ ಆತ್ಮಕ್ಕೆ ಚಿರಶಾಂತಿ ದೊರೆಯಲೆಂದು ನಾವು ತಿಮ್ಮಾಪುರದ ರೈತ ಸಂಘದ ಮೂಲಕ ಅವರನ್ನು ಸ್ಮರಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.